ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ನಾವು ಈ ಹಿಂದಿನ ಅವಧಿಯಲ್ಲಿ ಸ್ವಾಭಾವಿಕ ಸಂಖ್ಯೆಗಳು, ಪೂರ್ಣ ಸಂಖ್ಯೆಗಳು, ವರ್ಗ ಸಂಖ್ಯೆಗಳು, ಘನ ಸಂಖ್ಯೆಗಳು ಇವುಗಳ ಬಗ್ಗೆ ಎಲ್ಲ ಚರ್ಚೆ ಮಾಡಿದ್ವಿ, ಹೌದಲ್ವಾ?
ಹಾಂ.
Yes, okay. ಈಗ ನಾವು ಇನ್ನೊಂದು ವಿಶೇಷವಾದ ಸಂಖ್ಯಾ ವಿನ್ಯಾಸಗಳ ಬಗ್ಗೆ ಈ ಒಂದು ಸಂದರ್ಭದಲ್ಲಿ ನಾವು ಚರ್ಚೆ ಮಾಡುವಂಥ ಪ್ರಯತ್ನ ಮಾಡೋಣ. ಓಕೆ, ಎಸ್.
ಹಾಂ.
ಈಗ ಉದಾಹರಣೆಗೆ ಏನಪ್ಪ ಅಂತಂದರೆ, ನೀವು ಸ್ವಾಭಾವಿಕ ಸಂಖ್ಯೆಗಳು ಏನೇನು? ಸ್ವಾಭಾವಿಕ ಸಂಖ್ಯೆಗಳು ಅಂದರೆ
ಹೋಲ್ ನ್ಯಾಚುರಲ್.
ನ್ಯಾಚುರಲ್ ನಂಬರ್ಸ್ ಹಂಗಂದರೆ ನಾವು ಹೌದು, ಎಣಿಕೆ ಮಾಡೋದಕ್ಕೆ ಬಳಕೆ ಮಾಡೋ ಸಂಖ್ಯೆಗಳನ್ನ ನಾವು ಸ್ವಾಭಾವಿಕ ಸಂಖ್ಯೆ ಅಂತ ಹೇಳ್ತೀವಿ.
ಎಣಿಕೆ ಮಾಡುವ ಸಂಖ್ಯೆಗಳು.
ಯಾವ ಹೇಳಿ ಸ್ವಾಭಾವಿಕ ಸಂಖ್ಯೆಗಳು ಅಂದರೆ?
1, 2, 3, 4, 5, 6, 7, 8, 9, 10, 11, 12.
1, 2, 3, 4, 5, 6, 7, 8, 9, 10, 11, 12. ಕೊನೆ ಇದೆಯಾ?
ಇಲ್ಲ.
ಇಲ್ಲ. ಹಾಗಾಗಿ ಒಂದು ಮೂರು ಮುಂದಕ್ಕೊಂದು ಮೂರ್ನಾಲ್ಕು ಚುಕ್ಕಿಯನ್ನು ಇಟ್ಬಿಡ್ತವೆ ಮಕ್ಕಳೇ. ಈಗ ಏನು ಮಾಡೋಣಪ್ಪ ಅಂತಂತಂದರೆ, ಈಗ ನಾವು ಈ ಸ್ವಾಭಾವಿಕ ಸಂಖ್ಯೆಗಳನ್ನ, ಆಯಿತಾ, ಅನುಕ್ರಮವಾಗಿ ಸ್ವಾಭಾವಿಕ ಸಂಖ್ಯೆಗಳನ್ನ ಕೂಡ್ತಾ ಹೋಗೋಣ. ಮೊದಲನೇ ಸ್ವಾಭಾವಿಕ ಸಂಖ್ಯೆ 1 ಮಕ್ಕಳೇ, ಆಯಿತಾ?
1.
ಒಂದೇ ಒಂದಿದೆ, ಹಾಗಾಗಿ ಅದನ್ನು ಯಾರ ಜೊತೆ ಕೂಡದೇ ಇರೋದ್ರಿಂದ ಮೊತ್ತ ಒಂದಾಗೆ ಬರುತ್ತೆ, ಆಯಿತಾ? ಈಗ ಎರಡು ಸ್ವಾಭಾವಿಕ ಸಂಖ್ಯೆ ಕೊಡೋಣ. ಮೊದಲ ಎರಡು ಸ್ವಾಭಾವಿಕ ಸಂಖ್ಯೆಗಳು ಯಾವ್ಯಾವುದು?
1 ಪ್ಲಸ್ 2.
1 ಪ್ಲಸ್ 2 ಕೂಡಿದ್ರೆ ಎಷ್ಟು ಬರುತ್ತೆ?
3.
3 ಬರ್ತಾ ಇದೆ. ಈಗ ಮೊದಲ ಮೂರು ಸ್ವಾಭಾವಿಕ ಸಂಖ್ಯೆ ಕೊಡೋಣ. ಯಾವ್ಯಾವುದು?
1, 2, ಪ್ಲಸ್ 3.
1 ಪ್ಲಸ್ 2 ಪ್ಲಸ್ 3. ಮೊದಲ ಮೂರು ಸ್ವಾಭಾವಿಕ ಸಂಖ್ಯೆ ಕೊಡ್ತಾನೆ. ಎಷ್ಟು ಬರ್ತಾ ಇದೆ?
6.
6 ಬರ್ತಾ ಇದೆ. ಈಗ ಏನು ಮಾಡೋಣಪ್ಪ ಅಂತಂತಂದ್ರೆ, ಈ ಏನು ಮೊತ್ತ ಏನು ಬಂತು ನೋಡಿ, ಒಂದು ಸಂಖ್ಯಾ ವಿನ್ಯಾಸ ನಮಗೆ ಬರ್ತಾ ಇದೆ. 1 3 6 ಅಂತ ಒಂದು ಸಂಖ್ಯಾ ವಿನ್ಯಾಸ ಬರ್ತಾ ಇದೆ. ಈ ಸಂಖ್ಯಾ ವಿನ್ಯಾಸದಲ್ಲಿ ಏನು ಮೊತ್ತ ಇದೆ, ಈ ಮೊತ್ತವನ್ನು ನಾವು ಚುಕ್ಕಿಗಳ ಮೂಲಕ ಪ್ರತಿನಿಧಿಸ್ತೇವೆ. ಚುಕ್ಕಿಗಳ ಮೂಲಕ ಒಂದಿದೆ, ಒಂದು ಚುಕ್ಕಿ ಇಡ್ತೇನೆ.
1.
ಮೂರಿದೆ, ಮೂರು ಚುಕ್ಕಿ ಇಡ್ತೇನೆ, ಆಯ್ತಾ?
3.
1 2 3 ಚುಕ್ಕಿ ಇಡ್ತಾನೆ. ಆರಿದೆ, 6 ಚುಕ್ಕಿ ಇಡ್ತಾನೆ.
6.
ಓಕೆ, 1 2, ಒಂದು ನಿಮಿಷ ಈಗ ಇಟ್ಬಿಡೋಣ. 1 2 3 4 5 6. ಓಕೆ, ಈಗ ಏನು ಮಾಡೋಣಪ್ಪ ಅಂದರೆ, ಈ ಬಿಂದುಗಳನ್ನ ನಾವು ಸೇರಿಸೋಣ. ಓಕೆ, ಸೇರಿಸೋಣವೇ?
ಹಾಂ. ಹಾಂ.
ಎಸ್. ಈ ಬಿಂದುಗಳನ್ನ ನಾನೀಗ ಅಳತೆ ಪಟ್ಟಿಯ ಸಹಾಯದಿಂದ, ಸ್ಕೇಲ್ನ ಸಹಾಯದಿಂದ ಈ ಒಂದು ಬಿಂದುಗಳನ್ನ ಏನು ತೆಗೆದುಕೊಂಡಿದ್ದೀನಿ, ಇವುಗಳನ್ನ ನಾನು ಸೇರಿಸ್ತಾ ಇದ್ದೀನಿ. ಓಕೆ,
ಹಾಂ.
ಈ ಬಿಂದುಗಳನ್ನ ಸೇರಿಸಿದಾಗ ಏನು ಸಿಕ್ತು ನನಗೆ?
ತ್ರಿಭುಜ.
ಒಂದು ತ್ರಿಭುಜ, ಒಂದು ಟ್ರಯಾಂಗಲ್ ನನಗೆ ಸಿಕ್ಕಿದೆ. ಹಾಗೆ ಈ ಮೂರು ಬಿಂದುಗಳನ್ನು ಕೂಡ ನಾನು ಸೇರಿಸ್ತೇನೆ. ಈ ಮೂರು ಬಿಂದುಗಳನ್ನು ಕೂಡ ಅಳತೆ ಪಟ್ಟಿಯ ಸಹಾಯದಿಂದ ಸೇರಿಸುವಂತಹ ಪ್ರಯತ್ನವನ್ನು ನಾನು ಮಾಡ್ತೇನೆ. ನೋಡಿ, ಅನುಕ್ರಮವಾದ ಸ್ವಾಭಾವಿಕ ಸಂಖ್ಯೆಗಳನ್ನ ಕೂಡ್ತಾ ಹೋಗ್ತಾ ಇದ್ದೀನಿ ಮಕ್ಕಳೇ. ಮೊದಲು ಒಂದೇ ಒಂದು ಸ್ವಾಭಾವಿಕ ಸಂಖ್ಯೆ ತೆಗೆದುಕೊಂಡೆ, ನೆಕ್ಸ್ಟ್ ಎರಡು ಸ್ವಾಭಾವಿಕ ಸಂಖ್ಯೆ ಕೂಡಿದೆ, ಮುಂದಿನ ಸರಿ ಮೂರು ಸ್ವಾಭಾವಿಕ ಸಂಖ್ಯೆ ಕೂಡಿದೆ, ಬಂದಂತಹ ಮೊತ್ತದಷ್ಟು ಬಿಂದುಗಳನ್ನ ತೆಗೆದುಕೊಂಡು ನಾನು ಅದನ್ನ ಸೇರಿಸ್ತಾ ಇದ್ದೀನಿ. ಈಗ ಇಲ್ಲೊಂದು ಒಂದೇ ಒಂದು ಬಿಂದು ಇದೆ, ಇದನ್ನು ಹೀಗೆ ಸೇರಿಸ್ತೇನೆ, ಆಯ್ತಾ? ಸೊ ಸೇರಿಸಿದಾಗ ನನಗೊಂದು ಆಕೃತಿ ಸಿಗ್ತಾ ಇದೆ. ಯಾವುದ ಆಕೃತಿ?
ತ್ರಿಭುಜ.
ತ್ರಿಭುಜ ಸಿಗ್ತಾ ಇದೆ. ತ್ರಿಭುಜದಲ್ಲಿ ಭುಜ ಅಂದ್ರೆ ಬಾಹುಗಳು, ಸೈಡ್ಸ್ ಅಂತ ಹೇಳ್ತಾರೆ. ಎಷ್ಟು ಬಾಹುಗಳಿದ್ದಾವೆ?
ಮೂರು.
ಮೂರು ಬಾಹುಗಳು. ನಿಮ್ಮ ಕಣ್ಣೋಟಕ್ಕೆ ಅನಿಸೋ ಹಾಗೆ ಇದರ ಮೂರೂ ಬಾಹುಗಳು ಹೇಗಿದ್ದಾವೆ?
ಸಮ.
ಹೌದು, ಮೂರು ಬಾಹುಗಳು ಹೇಗಿದ್ದಾವೆ?
ಸಮ.
ಸಮ ಇದಾವೆ. ಒಂಚೂರು ಗಟ್ಟಿಯಾಗಿ ಹೇಳಬೇಕು. ಹಾಗೆ ಇದರಲ್ಲಿ ಎಷ್ಟು ಬಾಹುಗಳಿದ್ದಾವೆ?
ಮೂರು.
ಮೂರು ಬಾಹುಗಳು ಹೇಗಿದ್ದಾವೆ?
ಸಮವಾಗಿ.
ಪರಸ್ಪರ ಸಮವಾಗಿದ್ದಾವೆ. ಹೀಗೆ ಒಂದು ತ್ರಿಭುಜದಾಗಿರುವಂತಹ ಮೂರು ಬಾಹುಗಳ ಅಳತೆ ಸಮವಾಗಿದ್ರೆ ಅದಕ್ಕೆ ಏನಂತಾರೆ? ಏನಂತಾರೆ ಮಕ್ಕಳೇ? ನೆನಪಿದೆಯಾ ನಿಮಗೆ?
ಇಲ್ಲ.
ಒಂದು ತ್ರಿಭುಜದಾಗ ಎಲ್ಲ ಬಾಹುಗಳು ಸಮವಾಗಿದ್ರೆ, ಎರಡು ಬಾಹುಗಳು ಸಮ ಇದ್ರೆ ಸಮದ್ವಿಬಾಹು ಅಂತಾರೆ. ಎಲ್ಲ ಬಾಹು ಸಮ ಇದ್ರೆ ಸಮಬಾಹು ತ್ರಿಭುಜ ಅಂತ ಹೇಳ್ತಾರೆ, ಈಕ್ವಲ್ಯಾಟರಲ್ ಟ್ರಯಾಂಗಲ್ ಅಂತ ಹೇಳ್ತಾರೆ ಮಕ್ಕಳೇ.
ಸಮತ್ರಿಬಾಹು.
ಸೊ ಈ ಬಂದಂತಹ ಮೊತ್ತದಷ್ಟು ಬಿಂದುಗಳನ್ನು ಸೇರಿಸ್ಕೊಂಡು ನಾನು ಅವುಗಳ ರೇಖೆಯ ಮೂಲಕ ಸೇರಿಸಿದಾಗ ನನಗೆ ಏನು ಸಿಕ್ತು?
ತ್ರಿಭುಜ.
ತ್ರಿಭುಜ. ಎಂಥ ತ್ರಿಭುಜ ಸಿಕ್ಕಿದೆ?
ಸಮ.
ಸಮಬಾಹು ತ್ರಿಭುಜ ಸಿಕ್ಕಿದೆ ಮಕ್ಕಳೇ, ಈಕ್ವಲ್ಯಾಟರಲ್ ಟ್ರಯಾಂಗಲ್ ಸಿಕ್ಕಿದೆ. ಅಂದ್ರೆ ಈ ಮೊತ್ತ ಏನಿದೆ, ಈ ಮೊತ್ತ ನಮಗೆ ಒಂದು ಸಮಬಾಹು ತ್ರಿಭುಜವನ್ನು ನೀಡ್ತಾ ಇದೆ, ಹೌದಲ್ವಾ ಮಕ್ಕಳೇ?
ಹೌದು.
ಹಾಗಾಗಿ ಈ ವಿನ್ಯಾಸದಲ್ಲಿರುವ ಇಂಥ ಈ ಬಿಂದುಗಳೇನಿದಾವೆ, ಈ ಬಿಂದುಗಳು, ಇವಾಗ ಒಂದೇ ಒಂದು ಬಿಂದು ಇದೆ, ಆ ಒಂದು ಬಿಂದು ನಾನು ಹೀಗೆ ಸೇರಿಸಿದ್ರೆ ಇಲ್ಲೂ ಕೂಡ ಒಂದು ಸಮಬಾಹು ತ್ರಿಭುಜ ನಮಗೆ ದೊರೆಯುತ್ತೆ, ಹೌದಲ್ವಾ?
ಹೌದು.
ಎಸ್. ಸೊ ಈ ಮೊತ್ತ ಏನಿದೆ, ಈ ಮೊತ್ತ ನಮಗೊಂದು ಸಮಬಾಹು ತ್ರಿಭುಜವನ್ನು ನೀಡೋದ್ರಿಂದ ಈ ಸಂಖ್ಯಾ ವಿನ್ಯಾಸವನ್ನ ನಾವು ತ್ರಿಭುಜ ಸಂಖ್ಯೆಗಳು ಅಂತ ಹೇಳ್ತೀವಿ. ತ್ರಿಭುಜಕ್ಕೆ ಇನ್ನೊಂದು ಹೆಸರಿದೆ. ತ್ರಿಭುಜದಲ್ಲಿ ಎಷ್ಟು ಕೋನಗಳಿರ್ತವೆ?
ಮೂರು.
ಮೂರು ಕೋನಗಳಿರ್ತವೆ. ಹಾಗಾಗಿ ತ್ರಿಭುಜಕ್ಕೆ ಇನ್ನೊಂದು ಹೆಸರು, ಮೂರು ಭುಜ ಇದ್ದದ್ರಿಂದ ತ್ರಿಭುಜ ಅಂತ ಹೇಳಿದ್ರು. ಹಾಗೆ ಮೂರು ಕೋನಗಳಿರೋದ್ರಿಂದ ಹೌದು, ತ್ರಿಕೋನ ಇದ್ದಾವೆ.
ತ್ರಿಕೋನ.
ಹಾಗಾಗಿ ಇವಕ್ಕೆ ತ್ರಿಕೋನಗಳು ಅಂತಲೂ ನಾವು ಕರೀತೇವೆ ಮಕ್ಕಳೇ. ಸೊ ಇವು ತ್ರಿಕೋನಗಳನ್ನು ಉಂಟು ಮಾಡ್ತಿರೋದ್ರಿಂದ ಈ ಸಂಖ್ಯೆಗಳಿಗೆ ನಾವು ತ್ರಿಕೋನೀಯ ಸಂಖ್ಯೆಗಳು ಅಂತಲೂ ಕೂಡ ಕರಿತೇವೆ ಮಕ್ಕಳೇ. ಇವಾಗ ಏನಂತ ಕರಿತೀವಿ?
ತ್ರಿಕೋನೀಯ ಸಂಖ್ಯೆ.
ತ್ರಿಕೋನೀಯ ಸಂಖ್ಯೆಗಳು ಅಂತ ಹೇಳ್ತೇವೆ. ಸೊ ಚಂದ ನೆನ್ಪಿಟ್ಕೊಳ್ರಿ ಮಕ್ಕಳೇ. ಈ ನಂಬರ್ಗಳಿಗೆ ನಾವು ಯಾಕೆ ತ್ರಿಕೋನೀಯ ಸಂಖ್ಯೆಗಳು ಅಂತ ಕರಿತಾ ಇದೀವಿ?
ಯಾಕಂದ್ರೆ ಅದರ ಆ ಸಂಖ್ಯೆ ಚುಕ್ಕಿ ಇಟ್ಟಾಗ ಅದರಲ್ಲೊಂದು ತ್ರಿಭುಜ ಬರುತ್ತೆ.
ಚುಕ್ಕಿ ಇಟ್ಟು ಸೇರಿಸಿದಾಗ ನಮ್ಗೆ ಏನ್ ಸಿಗುತ್ತೆ?
ತ್ರಿಭುಜ.
ಎಂಥ ತ್ರಿಭುಜ ಸಿಗುತ್ತೆ?
ಸಮಬಾಹು ತ್ರಿಭುಜ.
ಸಮಬಾಹು ತ್ರಿಭುಜನ ಸಿಗುತ್ತೆ. ಹಾಗಾಗಿ ಈ ವಿನ್ಯಾಸದಲ್ಲಿರೋ ಈ ಸಂಖ್ಯೆಗಳನ್ನ
ತ್ರಿಕೋನೀಯ ಸಂಖ್ಯೆಗಳು.
ತ್ರಿಕೋನೀಯ ಸಂಖ್ಯೆಗಳು ಅಂತಾರೆ. ಸೊ ಈಗ ನಮಗೆ ಬಂದಿರುವಂಥ ತ್ರಿಕೋನೀಯ ಸಂಖ್ಯೆಗಳು ಯಾವ್ಯಾವ ಸಿಕ್ಕಿದಾವೆ?
1, 3, 6.
1, 3, 6 ಸಿಕ್ಕಿದೆ. ಇಷ್ಟೇನಾ?
ಇಲ್ಲ.
ಇಲ್ಲ, ಈ ವಿನ್ಯಾಸದಲ್ಲಿ ಇನ್ನೂ ಮುಂದೆ ಸಾಕಷ್ಟು ಸಂಖ್ಯೆಗಳಿದಾವೆ, ಸಾಕಷ್ಟು ತ್ರಿಕೋನೀಯ ಸಂಖ್ಯೆಗಳಿದಾವೆ. ಸೊ ಮುಂದಿನ ತ್ರಿಕೋನೀಯ ಸಂಖ್ಯೆಗಳು ಬೇಕಾದ್ರೆ ಏನು ಮಾಡಬೇಕು?
ಕೂಡ್ತಾ ಹೋಗು.
ಏನನ್ನ ಕೊಡಬೇಕು?
ಸಂಖ್ಯೆಗಳು, ಅನುಕ್ರಮ ಸಂಖ್ಯೆ.
ಎಂಥ ಸಂಖ್ಯೆ, ಅನುಕ್ರಮ ಸಂಖ್ಯೆಗಳನ್ನ, ಯಾವ ಸಂಖ್ಯೆಗಳನ್ನ ಕೊಡಬೇಕು? ಪೂರ್ಣ ಸಂಖ್ಯೆಗಳೇ, ಪೂರ್ಣಾಂಕಗಳೇ, ಸ್ವಾಭಾವಿಕ ಸಂಖ್ಯೆಗಳೇ?
ಪೂರ್ಣ. ಸ್ವಾಭಾವಿಕ ಸಂಖ್ಯೆ.
ಸ್ವಾಭಾವಿಕ ಸಂಖ್ಯೆಗಳು. ಇದು ಎಷ್ಟು ಸ್ವಾಭಾವಿಕ ಸಂಖ್ಯೆ ಕೊಡಿದ್ದೆ?
3.
ಈಗ ಎಷ್ಟು ಕೊಡೋಣ?
4.
ಮೊದಲ ನಾಲ್ಕು ಸ್ವಾಭಾವಿಕ ಸಂಖ್ಯೆಗಳು ಯಾವ್ಯಾವುದು?
1 ಪ್ಲಸ್ 2 ಪ್ಲಸ್ 3 ಪ್ಲಸ್ 4.
1 ಪ್ಲಸ್ 2 ಪ್ಲಸ್ 3 ಪ್ಲಸ್ 4 ಕೂಡಿದ್ರೆ ಎಷ್ಟಾಗುತ್ತೆ?
10.
1 2 3 3 6 6 4 10. ಹೌದು, 10 ಕೂಡ ತ್ರಿಕೋನೀಯ ಸಂಖ್ಯೆಯೇ. 10 ಬಿಂದುಗಳನ್ನ ನೀನು ತೆಗೆದುಕೊಂಡ್ಬಿಟ್ಟು ಅವನ್ನ ಎಲ್ಲ ಬಿಂದುಗಳನ್ನ ಸೇರಿಸಿದ್ರೆ ನಿಮಗೊಂದು ಸಮಬಾಹು ತ್ರಿಭುಜವು ದೊರೆಯುತ್ತೆ. ಹಾಗಾಗಿ 10ನ್ನು ಕೂಡ ನಾವೊಂದು ತ್ರಿಕೋನೀಯ ಸಂಖ್ಯೆ ಅಂತ ಹೇಳ್ತೇವೆ ಮಕ್ಕಳೇ. ಓಕೆ, ನಂತರ ಈಗ ಮುಂದಿನ ತ್ರಿಕೋನೀಯ ಸಂಖ್ಯೆ ಬೇಕಾದರೆ ಏನು ಮಾಡಬೇಕು?
ಮತ್ತೆ ಸ್ವಾಭಾವಿಕ ಸಂಖ್ಯೆ.
ಇದು ಎಷ್ಟು ಸ್ವಾಭಾವಿಕ ಸಂಖ್ಯೆ ಕೂಡಿದಿಂದ ಬಂದಿದೆ?
4.
4. ಈಗ ಮುಂದಿನ ತ್ರಿಕೋನೀಯ ಸಂಖ್ಯೆ ಬೇಕಾದರೆ 5 ಸ್ವಾಭಾವಿಕ ಸಂಖ್ಯೆ ಯಾವ್ಯಾವುದು?
5 ಸ್ವಾಭಾವಿಕ. 1 ಪ್ಲಸ್ 2 ಪ್ಲಸ್ 3 ಪ್ಲಸ್ 4 ಪ್ಲಸ್ 5.
1 ಪ್ಲಸ್ 2 ಪ್ಲಸ್ 3 ಪ್ಲಸ್ 4 ಪ್ಲಸ್ 5. ಕೂಡಿ. 1 2 3 3 3 6 4 10 5 15.
15. 6. 10. 15.
ಹೌದು, 15 ಕೂಡ ಒಂದು ತ್ರಿಕೋನೀಯ ಸಂಖ್ಯೆನೇ. ನಂತರ ಮುಂದಿನ ಸ್ವಾಭಾವಿಕ ಸಂಖ್ಯೆ, ಸಾರಿ, ಮುಂದಿನ ಮತ್ತೊಂದು ತ್ರಿಕೋನೀಯ ಸಂಖ್ಯೆ ಬರೀರಿ ಅಂತಾರೆ. ಬರೆಯೋಣ.
ಹಾಂ.
ಮುಂದಿನ ತ್ರಿಕೋನೀಯ ಸಂಖ್ಯೆ ಬೇಕಾದ್ರೆ ಏನು ಮಾಡಬೇಕು?
ಸ್ವಾಭಾವಿಕ ಸಂಖ್ಯೆಗಳನ್ನು.
ಎಷ್ಟು ಸ್ವಾಭಾವಿಕ ಸಂಖ್ಯೆ ಕೊಡಬೇಕು?
6.
ಮೊದಲ 6 ಸ್ವಾಭಾವಿಕ ಸಂಖ್ಯೆ ಕೊಡಿ. ಹೇಳಿ.
1 ಪ್ಲಸ್ 2 ಪ್ಲಸ್ 3 ಪ್ಲಸ್ 4 ಪ್ಲಸ್ 5 ಪ್ಲಸ್ 6.
1 ಪ್ಲಸ್ 2 ಪ್ಲಸ್ 3 ಪ್ಲಸ್ 4 ಪ್ಲಸ್ 5 ಪ್ಲಸ್ 6. ಕೂಡಿ ಎಷ್ಟಾಗುತ್ತೆ?
21.
ಹೌದು, ಇಲ್ಲಿವರೆಗೆ ಕೂಡಿದ್ರೆ 15, 15 6 21.
21.
21 ಕೂಡ ಒಂದು ತ್ರಿಕೋನೀಯ ಸಂಖ್ಯೆಯೇ ಆಗಿದೆ ಮಕ್ಕಳೇ.
ತ್ರಿಕೋನೀಯ ಸಂಖ್ಯೆ.
21 ಕೂಡ ಒಂದು ತ್ರಿಕೋನೀಯ ಸಂಖ್ಯೆ. ಮುಂದಿನ ತ್ರಿಕೋನೀಯ ಸಂಖ್ಯೆ ಬರೀರಿ ಅಂತಾರೆ. ಏನು ಮಾಡೋಣ?
7 ಕೂಡ.
ಮೊದಲ 7 ಸ್ವಾಭಾವಿಕ ಸಂಖ್ಯೆ ಕೊಡೋಣ. 1 plus 2 plus 3 plus 4 plus 5 plus 6 plus 7 ಎಷ್ಟಾಗುತ್ತೆ?
Plus 2 plus 3 plus 4 plus 5 plus 6 plus 7. 28.
ಹೌದು, ಇಲ್ಲಿವರೆಗೆ 21, 21 ಪ್ಲಸ್ 7 28 ಅನ್ನುವಂತಹ ಒಂದು ತ್ರಿಕೋನೀಯ ಸಂಖ್ಯೆ ಸಿಗುತ್ತೆ.
28.
ಮುಂದಿನ ಮತ್ತೊಂದು ತ್ರಿಕೋನೀಯ ಸಂಖ್ಯೆ ಬರೀರಿ ಅಂತಾರೆ. ಏನು ಮಾಡೋಣ?
ಮೊದಲ 8.
ಮೊದಲ 8 ಸ್ವಾಭಾವಿಕ ಸಂಖ್ಯೆಗಳನ್ನ ಕೊಡೋಣ. ಹೇಳಿ.
1 plus 2 plus 3 plus 4 plus 5 plus 6 plus 7 plus 8 plus 9.
1 plus 2 plus 3 plus 4 plus 5 plus 6 plus 7 plus 8 ಅಷ್ಟೇ ಆಯ್ತಾ? ಇಲ್ಲಿವರೆಗೆ ಕೊಡಿದ್ರೆ ಒಂದರಿಂದ ಏಳರವರೆಗೆ ಕೂಡಿದ್ರೆ ಎಷ್ಟಾಗುತ್ತೆ?
28.
28. 28 8 30.
34.
ನೋಡಿ ಮಕ್ಕಳೇ, ಇದು 36 ಆಗುತ್ತೆ.
36. 36.
ಸೊ ಹೀಗೆ 36 ಒಂದು ತ್ರಿಕೋನೀಯ ಸಂಖ್ಯೆ ದೊರೆಯುತ್ತೆ. ಇಲ್ಲಿಗೆ ಕೊನೆನಾ?
ಇಲ್ಲ.
ಇಲ್ಲ. ಹೀಗೆ ನೀವು ಅನುಕ್ರಮ ಸ್ವಾಭಾವಿಕ ಸಂಖ್ಯೆಗಳನ್ನ ಕೂಡ್ತಾ ಕೂಡ್ತಾ ಹೋದರೆ ನಿಮಗೆ ಮುಂದಿನ ತ್ರಿಕೋನೀಯ ಸಂಖ್ಯೆಗಳು ಸಿಗ್ತಾ ಹೋಗ್ತವೆ. ಸೊ ನಾವು ಈಗ ಆ ಎಲ್ಲ ತ್ರಿಕೋನೀಯ ಸಂಖ್ಯೆಗಳನ್ನ ಒಂದ್ಸರಿ ಪಟ್ಟಿ ಮಾಡೋಣ. ಮೊದಲ ತ್ರಿಕೋನ ಸಂಖ್ಯೆ 1, ಎರಡನೇದು 3, ಮೂರನೇ ತ್ರಿಕೋನ ಸಂಖ್ಯೆ 6, ಮುಂದಿಂದು 10, 15, 21, 28, 36.
1. 3. 6. 10. 15. 21. 28. 36.
ಕೊನೆ ಇದೆಯಾ?
ಇಲ್ಲ.
ಇಲ್ಲ ಮಕ್ಕಳೇ. ಮುಂದೆ 45, ಅದ್ರ ಮುಂದೆ 55, ಕೊನೆ ಇಲ್ಲ. ಮುಂದಕ್ಕೊಂದು ಮೂರ್ನಾಲ್ಕು ಚುಕ್ಕಿ ಇಡೋಣ. ಇವೆಲ್ಲವೂ ಕೂಡ ಎಂಥ ಸಂಖ್ಯೆ ಆಗಿದ್ದಾವೆ?
ತ್ರಿಕೋನೀಯ ಸಂಖ್ಯೆ.
ತ್ರಿಕೋನೀಯ ಸಂಖ್ಯೆಗಳಾಗಿದ್ದಾವೆ. ಈ ಸಂಖ್ಯೆಯಷ್ಟು ಚುಕ್ಕಿಗಳನ್ನ ಇಟ್ಕೊಂಡು ಅವನ್ನ ಸೇರಿಸಿದ್ರೆ ನಮಗೊಂದು ಸಮಬಾಹು ತ್ರಿಭುಜ ಸಿಗುತ್ತೆ ಮಕ್ಕಳೇ. ಓಕೆ, ಎಸ್. ಸೊ ತ್ರಿಕೋನೀಯ ಸಂಖ್ಯೆ ಬೇಕಾದ್ರೆ ನಾವೇನು ಮಾಡಬೇಕು? ಏನು ಮಾಡಿದ್ರಿ?
ಸ್ವಾಭಾವಿಕ ಸಂಖ್ಯೆಗಳು.
ಹೌದು, ಅನುಕ್ರಮವಾದ ಸ್ವಾಭಾವಿಕ ಸಂಖ್ಯೆಗಳನ್ನ ಕೂಡ್ತಾ ಕೂಡ್ತಾ ಹೋದ ಹಾಗೆ ನಮಗೆ ಈ ತ್ರಿಕೋನೀಯ ಸಂಖ್ಯೆಗಳು ದೊರೀತವೆ.
ಅನುಕ್ರಮ ಸ್ವಾಭಾವಿಕ ಸಂಖ್ಯೆಗಳು.
ಅದರ ಅನುಮಾನ ಇದೆಯಾ?
ಇಲ್ಲ.
ಇಲ್ಲ. ಸೊ ಇದೊಂದು ಸಂಖ್ಯಾ ವಿನ್ಯಾಸ ಆದರೆ, ಇದು ತ್ರಿಕೋನೀಯ ಸಂಖ್ಯೆಗಳ ಸಂಖ್ಯಾ ವಿನ್ಯಾಸ ಆದರೆ, ಈಗೊಂದು ವಿಶಿಷ್ಟವಾದ ಇನ್ನೊಂದು ಸಂಖ್ಯಾ ವಿನ್ಯಾಸವನ್ನು ನಾನು ಈ ಸಂದರ್ಭದಲ್ಲಿ ನಿಮಗೆ ಹೇಳುವಂತಹ ಪ್ರಯತ್ನವನ್ನು ಮಾಡ್ತೇನೆ ಮಕ್ಕಳೇ. ಈಗ ಉದಾಹರಣೆಗೆ ಮೊದಲ ಸಂಖ್ಯೆ 1 ಆಯ್ತಾ?
1.
ಈಗ ಇದೇ ಮೊದಲನೇ ಸಂಖ್ಯೆ ಅಲ್ಲ, ಹಾಗೆ ಏನು ಮಾಡೋಣ ಅಂದರೆ ಈ ಒಂದಕ್ಕೆ ಇನ್ನೊಂದನ್ನ ಕೂಡ್ಬಿಡೋಣ. ಎಷ್ಟಾಗುತ್ತೆ?
2.
2 ಆಗುತ್ತೆ. ಈಗ ಏನು ಮಾಡಬೇಕು ಅಂದರೆ ಎರಡೆರಡು ಸಂಖ್ಯೆ ಕೂಡಬೇಕು ಮಕ್ಕಳೇ. ಯಾವ ಎರಡು ಸಂಖ್ಯೆ ಕೂಡಬೇಕು ಅಂದರೆ, ನನಗೆ ಮುಂದಿನ ಸಂಖ್ಯೆ ಬೇಕಾದರೆ ಹಿಂದೆ ಇರೋ ಎರಡು ಸಂಖ್ಯೆಗಳನ್ನ ಕೂಡಬೇಕು. ಆಯಿತಾ? ಕೂಡೋಣ. ಎಸ್. ಸೊ ಈಗ ಎರಡು ಸಂಖ್ಯೆಗಳನ್ನ ಬರೆದೇನೆ. ಈಗ ಮೂರನೇ ಸಂಖ್ಯೆ ಬರೀಬೇಕು. ಹಿಂದೆ ಇರೋ ಎರಡು ಸಂಖ್ಯೆ ಕೂಡಿ. ಹಿಂದೆ ಯಾವ್ಯಾವ?
2.
2 ಮತ್ತು 1, ಎರಡು ಕೂಡ್ಬಿಡಿ.
1.
1 + 2 ಕೂಡಿದ್ರೆ 3 ಆಯಿತು.
2. 3.
ಓಕೆ. ಸೊ ಮುಂದಿನ ಇನ್ನೊಂದು ಸಂಖ್ಯೆ ಬೇಕಾದರೆ ಏನು ಮಾಡಬೇಕು?
ಮತ್ತು ಅದ್ರ ಹಿಂದೆ ಇರೋ ಸಂಖ್ಯೆಗಳು.
ಹಿಂದೆ ಇರೋ ಎರಡು ಸಂಖ್ಯೆ ಯಾವ್ಯಾವುದು?
2 ಮತ್ತು 3.
2 ಮತ್ತು 3ನ ಕೂಡಿ. 2 + 3 5.
5.
ಮುಂದಿನ ಸಂಖ್ಯೆ ಬೇಕಾದ್ರೆ
ಅದರ ಹಿಂದೆ ಇರೋ ಎರಡು ಸಂಖ್ಯೆ.
ಹಿಂದಿನ ಎರಡು ಸಂಖ್ಯೆ ಕೂಡಿ. ಯಾವ್ಯಾವುದು?
5 ಮತ್ತು 3.
5 ಮತ್ತು 3. 3 + 5 =
8.
8. ನೋಡಿ, ನನಗೆ ಮತ್ತೊಂದು ಹೊಸ ಸಂಖ್ಯಾ ವಿನ್ಯಾಸ ದೊರೀತಾ ಇದೆ. 1, 2, 3, 5, 8. ಈ ಸಂಖ್ಯೆಗಳಿಗೆ ಏನಂತಾರೆ ಗೊತ್ತಾ?
ಗೊತ್ತಿಲ್ಲ.
ಗೊತ್ತಿಲ್ವಾ ಮಕ್ಕಳೇ? ಇದು ಸುಮಾರು 7-8ನೇ ಶತಮಾನದಲ್ಲಿ ನಮ್ಮ ಭಾರತೀಯ ಗಣಿತಶಾಸ್ತ್ರಜ್ಞರೊಬ್ಬರು ಪರಿಚಯ ಮಾಡಿದಂತಹ ಸಂಖ್ಯೆಗಳಂತೆ. ಇವುಗಳನ್ನು ವಿರಹಂಕ ಸಂಖ್ಯೆಗಳು ಅಂತ ಹೇಳ್ತಾರೆ. ಎಂತ ಕರೀತಾರೆ ಇವಕ್ಕೆ?
ವಿರಹಂಕ ಸಂಖ್ಯೆಗಳು ಅಂತ ಹೇಳ್ತಾರೆ, ಅಥವಾ ಅದಕ್ಕೆ ಫಿಬೋನಾಕಿ ಸಂಖ್ಯೆಗಳು ಅಂತಲೂ ಕೂಡ ಕರೀತಾರೆ. ಫಿಬೋನಾಕಿ ಸಂಖ್ಯೆಗಳು ಅಂತಲೂ ಕೂಡ ಕರೀತಾರೆ ಮಕ್ಕಳೇ. ಓಕೆ, ಸೊ ಭಾರತದ ಒಬ್ಬ ಗಣಿತಶಾಸ್ತ್ರಜ್ಞರು ವಿರಹಂಕ ಅನ್ನುವಂಥವ್ರು ಸುಮಾರು 7-8ನೇ ಶತಮಾನದಲ್ಲಿ ಈ ಸಂಖ್ಯೆಗಳನ್ನ, ಈ ಒಂದು ಸಂಖ್ಯಾ ವಿನ್ಯಾಸವನ್ನು ಪರಿಚಯ ಮಾಡ್ತಾರೆ. ಹಾಗಾಗಿ ಇದಕ್ಕೆ ಅವರ ಹೆಸರನ್ನ ಇಡಲಾಗಿದೆ. ಏನಂತ?
ವಿರಾಂಕ ಸಂಖ್ಯೆ.
ವಿರಹಂಕ ಸಂಖ್ಯೆಗಳು ಅಂತ ಹೇಳ್ತಾರೆ. ಸೊ ಈ ವಿರಹಂಕನ ಸಂಖ್ಯೆಗಳನ್ನು ಬೇಕಾದ್ರೆ ಏನು ಮಾಡಬೇಕು?
ಅದರ ಹಿಂದೆ ಇರೋ
ಹಿಂದಿನ ಎರಡೆರಡು ಸಂಖ್ಯೆಗಳನ್ನ ಕೂಡ್ತಾ ಹೋಗಿ. ಹಿಂದಿನ ಎರಡೆರಡು ಸಂಖ್ಯೆಗಳು, ಹಿಂದಿನ ಎರಡು ಸಂಖ್ಯೆಗಳು ಯಾವ್ದು?
5 ಮತ್ತೆ 3.
5 ಮತ್ತೆ 5 ಮತ್ತೆ 8.
8.
ಈ ಸಂಖ್ಯೆ ಬೇಕಾದ್ರೆ ಹಿಂದಿನ ಎರಡು ಸಂಖ್ಯೆ 5 ಮತ್ತೆ 8ನ್ನ ಕೂಡಿ ಎಷ್ಟಾಗುತ್ತೆ?
14.
ಹೌದಾ? ನೋಡಿ, 8ಕ್ಕೆ 5 ಸೇರಿಸಿದ್ರೆ
10.
8ಕ್ಕೆ 5 ಸೇರಿಸಿದ್ರೆ ಎಷ್ಟು?
13.
13 ಆಗುತ್ತೆ. ಹೌದು, 13 ಕೂಡ ಒಂದು ಫಿಬೋನಾಕಿ ಸಂಖ್ಯೆ, ವಿರಹಂಕ ಸಂಖ್ಯೆ ಅಂತ ಹೇಳ್ತೀವಿ. ಸೊ 13ರ ಮುಂದಿನ ವಿರಹಂಕ ಸಂಖ್ಯೆ ಬೇಕಾದ್ರೆ
13 ಮತ್ತೆ 8.
ಹಿಂದಿನ ಎರಡು ಸಂಖ್ಯೆಗಳು 13 ಮತ್ತೆ 8ನ್ನ ಕೂಡಿ. 13 8 ಹೌದು, 13 ಮತ್ತೆ 8ನ್ನ ಸೇರಿಸಿದ್ರೆ ಎಷ್ಟಾಗುತ್ತೆ?
21. 21.
21 ಆಗುತ್ತೆ. ಹೌದು ಮಕ್ಕಳೇ. ಸೊ ಮುಂದಿನ ವಿರಹಂಕ ಸಂಖ್ಯೆ ಬೇಕಾದ್ರೆ
ಅದರ ಹಿಂದಿನ ಎರಡು.
ಅದರ ಹಿಂದಿನ ಎರಡು ಸಂಖ್ಯೆಗಳು ಯಾವ್ಯಾವುದು?
13 21.
13 ಮತ್ತೆ 21ನ್ನ ಕೂಡಿ. ಕೂಡೋಣ? 20 10.
30.
33.
33.
33 1.
4.
34 ಆಗುತ್ತೆ. ಅದರ ಮುಂದಿನ ವಿರಹಂಕ ಸಂಖ್ಯೆ ಬೇಕಾದ್ರೆ ಎರಡು ಸಂಖ್ಯೆ ಯಾವ್ಯಾವುದು?
ಅದರ ಹಿಂದಿನ ಎರಡು. 34 21.
34 21ನ್ನ ಕೂಡಿ ಮಕ್ಕಳೇ, ಕೂಡಿ. 30 20.
50.
4 1.
5.
5. ಅಲ್ಲಿಗೆ ಎಷ್ಟಾಯ್ತು?
55.
55. ಹೌದು ಮಕ್ಕಳೇ, ಹೀಗೆ ವಿರಹಂಕ ಸಂಖ್ಯೆಗಳು ದೊರೀತಾ ಹೋಗ್ತವೆ. ಹಿಂದಿನ ಎರಡು ಸಂಖ್ಯೆಗಳನ್ನ ಕೂಡ್ತಾ ಹೋದರೆ ಮುಂದಿನ ವಿರಹಂಕ ಸಂಖ್ಯೆಗಳು ನಮಗೆ ದೊರೀತಾ ದೊರೀತಾ ಹೋಗ್ತವೆ ಮಕ್ಕಳೇ. ಓಕೆ, ಸೊ 1, 2, 3, 5, 8, 13, 21, 34, 55. ಅದರ ಮುಂದಿನ ಸಂಖ್ಯೆ 5 4 9, 5 3 8, 89. ಓಕೆ, ಸೊ ಹೀಗೆ ಸಿಗ್ತಾ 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 ಹೋಗ್ತವೆ. ಈ ವಿನ್ಯಾಸದ ಸಂಖ್ಯೆಗಳನ್ನ ಪರಿಚಯಿಸಿದವರು ವಿರಹಂಕ ಅನ್ನೋರು. ಹಾಗಾಗಿ ಈ ಸಂಖ್ಯಾ ವಿನ್ಯಾಸಕ್ಕೆ ಏನಂತ ಕರಿತೀವಿ?
ವಿರಾಂಕ ಸಂಖ್ಯೆ.
ವಿರಹಂಕ ಸಂಖ್ಯೆಗಳು ಅಂತ ನಾವು ಕರಿತೇವೆ ಮಕ್ಕಳೇ, ಅಥವಾ ಫಿಬೋನಾಕಿ ಸಂಖ್ಯೆಗಳು ಅಂತ ಕರಿತೇವೆ.